ಕೋಲಾರ ಔಟ್ಸ್ಕರ್ಟ್ಸ್ ಟಮಕ ಜಾಗದಲ್ಲಿ ಒಂದು ಅನುಮಾನಾಸ್ಪದ ಬ್ರೀಫ್ ಕೇಸು ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಬ್ರೀಫ್ ಕೇಸಿಂದ ಅಲಾರಾಮ್ ಶಬ್ದ ಕೇಳಿ ಬರ್ತಾ ಇತ್ತು. ಈ ಒಂದು ಇನ್ಫಾರ್ಮೇಶನ್ ಸಿಕ್ಕಿದ ತಕ್ಷಣನೇ ನಮ್ಮ ಡಿಸ್ಟ್ರಿಕ್ಟಲ್ಲಿರುವ BDDS team ಮತ್ತು ಅಗ್ನಿಶಾಮಕ ದಳ ಮತ್ತು ನಮ್ಮ ಎಲ್ಲ ಪೊಲೀಸ್ ಸ್ಟಾಫ್ ಅವರು ಈ ಜಾಗಕ್ಕೆ ಬಂದು ಈ ಜಾಗವನ್ನು ಕಂಪ್ಲೀಟ್ ಆಗಿ ನಾವು ಕಾರ್ಡನ್ ಆಫ್ ಮಾಡಿದ್ವಿ. ಕಾರ್ಡನ್ ಆಫ್ ಮಾಡಾದ್ಮೇಲೆ ಬ್ಯಾಂಗ್ಳೂರಿಂದ ನಮ್ಮ ಸ್ಟೇಟ್ BDDS ಟೀಮನ್ನು ಕರೆಸ್ಕೊಂಡು ಅಲ್ಲಿನ ಎಕ್ಸ್ಪರ್ಟ್ ಆಗಿರುವ ಇನ್ಸ್ಪೆಕ್ಟರ್ಸು ಮತ್ತು ಸಬ್ ಇನ್ಸ್ಪೆಕ್ಟರು ಮತ್ತು ಸ್ಟಾಫ್ ವಿತ್ ಎಂಟೈರ್ ಎಕ್ವಿಪ್ಮೆಂಟ್ಸ್ ಅವರು ಬಂದಿದ್ದರು. ಬಂದು ಫಸ್ಟು ಅವರು ಒಂದು ಎಕ್ಸ್ರೇ ಡಿವೈಸಲ್ಲಿ ಅದು ಏನಿದೆ ಅಂತ ಚೆಕ್ ಮಾಡಿಕೊಂಡು ಅದರಲ್ಲಿ ಏನೂ ಇಲ್ಲ ಅಂತ ದೃಢಪಟ್ಟಿದ್ರ ನಂತರ ನಾವು ಒಂದು ಕಾರ್ಡೆಕ್ಸ್ ಹಾಕಿ ಡಿಟೋನೇಟ್ ಮಾಡಿದ್ದೀವಿ. ಡಿಟೋನೇಟ್ ಮಾಡಾದ್ಮೇಲೆ ನಮಗೆ ಎಲ್ಲಿ ಅಲಾರಾಮ್ ಶಬ್ದ ಬರ್ತಾ ಇತ್ತು ಆ ಸರ್ಕಿಟ್ ನಮ್ಮ ಕೈಗೆ ಸಿಕ್ಕಿದೆ. ಇದು ಒಂದು ಸ್ಮಾರ್ಟ್ ಬ್ರೀಫ್ ಕೇಸ್ ಆಗಿರೋದ್ರಿಂದ ಯಾರೇ ಇದನ್ನು ಓಪನ್ ಮಾಡೋಕ್ಕೆ ನೋಡಿ ಫೇಲ್ ಆದಮೇಲೆ ಈ ಒಂದು ಅಲಾರಾಮು ಶಬ್ದ ಮಾಡುತ್ತೆ. ಸೊ ಅದು ಯಾವಾಗ ಶಬ್ದ ಮಾಡೋಕ್ಕೆ ಶುರು ಆಗುತ್ತೆ, ಅದು ಓನರ್ಗೆ ಅಲರ್ಟ್ ಥರ ಗೊತ್ತಾಗಲಿ, ಸೌಂಡ್ ಬಂದು ಅಲರ್ಟ್ ಗೊತ್ತಾಗಲಿ ಅಂತ ಈ ಒಂದು ಮೆಕ್ಯಾನಿಸಮ್ನ ಇದರಲ್ಲಿ ಅಳವಡಿಸಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಅಲ್ಲಿನ ನಮ್ಮ BDDS expert staff Shashidhar ಅವರು, ಅವರೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಕಾರ್ಡೆಕ್ಸ್ ಕೂಡ ಹಾಕ್ಬಿಟ್ಟು ವಿತ್ ಮಿನಿಮಮ್ ಎಕ್ಸ್ಪ್ಲೋಷನ್ ಅವರು ಡಿಟೋನೇಟ್ ಮಾಡಿಸಿದ್ದಾರೆ. ಯಾವುದೇ ರೀತಿಯ ಆತಂಕಕ್ಕೆ ಇಲ್ಲಿ ಸಾರ್ವಜನಿಕರು ಒಳಗಾಗುವ ಅವಶ್ಯಕತೆ ಇಲ್ಲ. ಈ ಒಂದು ಏನು ಬ್ರೀಫ್ ಕೇಸ್ ಇದೆ, ಈ ಬ್ರೀಫ್ ಕೇಸಲ್ಲಿ ಕಂಪ್ಲೀಟ್ ಎಂಟಿ ಆಗಿದೆ, ಏನೂ ಇಲ್ಲ ಈ ಬ್ರೀಫ್ ಕೇಸಲ್ಲಿ. ಯಾರು ಆಮೇಲೆ ಎಲ್ಲಿಂದ ಬಿಸಾಕಿರ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ತನಿಖೆ ಇವಾಗಿಂದ ಮುಂದುವರಿಯುತ್ತೆ.
ಅಂದರೆ ಕಳ್ತನದ ಏನಾದರೂ ಸೂಟ್ ಕೇಸ್ ಅನ್ಸುತ್ತಾ ಸರ್ ಇದು?
ಇವಾಗ ಅದರೊಳಗೆ ಏನೂ ಇಲ್ಲ. ಸೊ ಅದರ ಮೇಲೆ ಕಳ್ಳತನದ ಇಲ್ವಾ ಅನ್ನೋದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಿದ ನಂತರನೇ ನಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ನಾವು ಒಂದು DSP ಮುಖಂಡತ್ವದಲ್ಲಿ ಈ ಒಂದು ಟೀಮನ್ನು ನಾವು ರೆಡಿ ಮಾಡಿದ್ದೀವಿ. ಅದರಲ್ಲಿ ಏನು ಮುಂದೆ ಕಂಡು ಬರುತ್ತೆ ನೀವೆಲ್ಲ
ಸೂಟ್ ಕೇಸ್ ಮಾಲೀಕರನ್ನ ಕಂಡುಹಿಡಿಬೋದಾ ಸರ್?
ಅದನ್ನು again you have to find out. ಅದು ನಮಗೆ suitcase bits and pieces ಸಿಕ್ಕಿದೆ. ಅದರಿಂದ ಮುಂದೆ ನಾವು ಯಾವ ಥರ ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ನಾವು
CCTV ಕ್ಯಾಮ್ರಾದಲ್ಲಿ ಏನಾದ್ರು ದೃಶ್ಯಾವಳಿ ಆ ರೀತಿ
ಆಸ್ ಆಫ್ ನಾವು ಏನು ನಮಗೆ ಅದು ಸಿಕ್ಕಿಲ್ಲ.
ಸರ್, ನಮ್ಮ BDS squad ಜಿಲ್ಲೆಯಲ್ಲಿ ಇಲ್ವಾ ಸರ್? ಬೆಂಗಳೂರಿಗೆ ಬಂದು ತಡ ಆಯಿತು ಅಂತ ಅನ್ಸುತ್ತೆ.
ನಮ್ಮದು ನಮ್ಮ ಜಿಲ್ಲೆಯಲ್ಲಿರೋ ಸ್ಕ್ವಾಡಲ್ಲಿ we don't have specific ಎಕ್ವಿಪ್ಮೆಂಟ್ಸ್ನ ನಾವು ಬ್ಯಾಂಗ್ಳೂರಿಂದನೇ ನಾವು ತರಿಸ್ತೀವಿ. ಟ್ರೈನ್ಡ್ ನಮ್ಮಲ್ಲೂ ಇದ್ದಾರೆ, ಬಟ್ ಎಕ್ವಿಪ್ಮೆಂಟ್ಸ್ಗೋಸ್ಕರ ನಾವು ಬ್ಯಾಂಗ್ಳೂರಿಂದ ತರಿಸ್ಬೇಕಾಯಿತು. ಅದಕ್ಕೋಸ್ಕರನೇ ನಾವು ಇದನ್ನೆಲ್ಲ ಕಾರ್ಡನ್ ಆಫ್ ಮಾಡಿಬಿಟ್ಟು ಮಾಡಿಸೋದು. Thank you.